ಬಾಹ್ಯಾಕಾಶ ವಿಜ್ಞಾನವನ್ನು ಅಭಿವೃದ್ಧಿಪಡಿಸುವ ಮೊದಲು ಕೆಲವರು ಸತ್ಯವೇದವನ್ನು ಪುರಾಣವೆಂದು ಪರಿಗಣಿಸಿದರು. ಎಷ್ಟಾದರೂ ಇಂದು ವಿಜ್ಞಾನವು ಸತ್ಯವೇದವು ಸತ್ಯವೆಂದು ಸಾಬೀತುಪಡಿಸುತ್ತದೆ. ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ತಾಮ್ರ ಯುಗದಲ್ಲಿ ವಿಶ್ವದ ಪರಿಕಲ್ಪನೆಯು ಸತ್ಯದಿಂದ ದೂರವಿತ್ತು. ಪವಿತ್ರ ಪ್ರಾಣಿಗಳು ಭೂಮಿಯನ್ನು ಹಿಡಿದುಕೊಂಡಿವೆ ಎಂದು ಪ್ರಾಚೀನ ಭಾರತೀಯರು ನಂಬಿದ್ದರು. ಪ್ರಾಚೀನ ಸುಮೇರಿಯನ್ನರು ಬಾಹ್ಯಾಕಾಶವು ಸಮತಟ್ಟಾಗಿದೆ ಎಂದು ಯೋಚಿಸಿದ್ದರು. ಭೂಮಿಯನ್ನು ಬಾಹ್ಯಾಕಾಶದಲ್ಲಿ ತೂಗು ಹಾಕಲಾಗಿದೆ ಎಂಬುದನ್ನು ಜನರು ಕಲ್ಪಿಸಲು ಸಾಧ್ಯವಾಗಲಿಲ್ಲ. ಎಷ್ಟಾದರೂ ತಾಮ್ರ ಯುಗದಲ್ಲಿ ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ಬರೆದ ಯೋಬನು ಪುಸ್ತಕದಲ್ಲಿ ಆಧುನಿಕ ಖಗೋಳಶಾಸ್ತ್ರದ ಜ್ಞಾನವನ್ನು ಈಗಾಗಲೇ ದಾಖಲಿಸಲಾಗಿದೆ. ಭೂಲೋಕವನ್ನು ಯಾವ ಆಧಾರವೂ ಇಲ್ಲದೆ ತೂಗುಹಾಕಿದ್ದಾನೆ. ಉಪಗ್ರಹದಿಂದ ಚಿತ್ರವನ್ನು ತೆಗೆದುಕೊಂಡಂತೆಯೇ ಸತ್ಯವೇದವು ಭೂಮಿಯನ್ನು ಚಿತ್ರಿಸುತ್ತದೆ. ಯೋಬನ ಪುಸ್ತಕವನ್ನು ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ತಾಮ್ರ ಯುಗದಲ್ಲಿ ಬರೆಯಲಾಗಿದೆ. ಆಶ್ಚರ್ಯಕರವಾಗಿ ಆಧುನಿಕ ಖಗೋಳಶಾಸ್ತ್ರದ ಜ್ಞಾನವನ್ನು ತಾಮ್ರಯುಗದಲ್ಲಿ ಬರೆಯಲಾದ ಯೋಬನು ಪುಸ್ತಕದಲ್ಲಿ ದಾಖಲಿಸಲಾಗಿದೆ. ಈ ಆಧುನಿಕ ಯುಗದಲ್ಲಿ ಭೂಮಿಯು ಬಾಹ್ಯಾಕಾಶದಲ್ಲಿ ತೇಲುತ್ತದೆ ಎಂಬುದು ಎಲ್ಲರಿಗೂ ತಿಳಿದಿರುವ ಸತ್ಯವಾಗಿದೆ. ಆದರೆ ಇದು ತಾಮ್ರ ಯುಗದಲ್ಲಿ ಸಾಮಾನ್ಯ ಜ್ಞಾನವೇ? ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ಐಸಾಕ್ ನ್ಯೂಟನ್ ಸಾರ್ವತ್ರಿಕ ಗುರುತ್ವಾಕರ್ಷಣೆಯ ನಿಯಮವನ್ನು ಕಂಡುಹಿಡಿದನು ಮತ್ತು ಭೂಮಿಯು ಬಾಹ್ಯಾಕಾಶದಲ್ಲಿ ತೇಲುತ್ತದೆ ಎಂದು ಸಾಬೀತುಪಡಿಸಿದನು. ಅಲ್ಲಿಯವರೆಗೆ ಭೂಮಿಯು ಯಾವ ಆಧಾರವೂ ಇಲ್ಲದೆ ತೂಗುಹಾಕಲ್ಪಟ್ಟಿದೆ ಎಂದು ಈಗಾಗಲೇ ಸತ್ಯವೇದದಲ್ಲಿ ದಾಖಲಾಗಿರುವ ವಾಕ್ಯಗಳನ್ನು ಜನರು ನಂಬಲಿಲ್ಲ. ಎಷ್ಟಾದರೂ ವಿಜ್ಞಾನವು ಅಭಿವೃದ್ಧಿ ಹೊಂದುತ್ತಿದ್ದಂತೆ ಸತ್ಯವೇದದ ದಾಖಲೆಗಳು ನಿಜವೆಂದು ಸಾಬೀತಾಯಿತು. ಮೂರು ಸಾವಿರ ವರ್ಷಗಳ ಹಿಂದೆ ಸತ್ಯವೇದವು ಕೂಡ ಸೂರ್ಯನ ಪರಿಭ್ರಮಣೆಯನ್ನು ದಾಖಲಿಸಿದೆ. ಅವನು ಸೂರ್ಯ ಶೂರನಂತೆ ತನಗೆ ನೇಮಕವಾದ ಮಾರ್ಗದಲ್ಲಿ ಓಡುವುದಕ್ಕೆ ಉಲ್ಲಾಸಗೊಂಡಿದ್ದಾನೆ. ಆಕಾಶದ ಒಂದು ಕಡೆಯಿಂದ ಹೊರಟು ಮತ್ತೊಂದು ಕಡೆಗೆ ಬರುತ್ತಾನೆ. ಆದಾಗ್ಯೂ ಸೂರ್ಯನು ನಕ್ಷತ್ರಪುಂಜದ ಕೇಂದ್ರದ ಸುತ್ತ ಸುತ್ತುತ್ತಾನೆ ಎಂದು ಇಪ್ಪತ್ತನೇ ಶತಮಾನದ ತನಕ ಮನುಕುಲವು ಕಂಡುಹಿಡಿದಿರಲಿಲ್ಲ. ಬರ್ಟಿಲ್ ಲಿಂಡ್ಬ್ಲಾಡ್ ಸೂರ್ಯನು ಪ್ರತಿ ಸೆಕೆಂಡಿಗೆ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತಾನೆ ಎಂದು ಸಾಬೀತುಪಡಿಸಿದನು. ಸೂರ್ಯನ ಪರಿಭ್ರಮಣೆಯ ಕುರಿತ ಸತ್ಯವೇದದ ದಾಖಲೆಗಳು ಸರಿಯಾಗಿವೆ ಎಂದು ಸಾಬೀತಾಗಿದೆ. ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ಸತ್ಯವೇದವು ಭೂಮಿಯ ಒಳಭಾಗವನ್ನು ಸರಿಯಾಗಿ ವಿವರಿಸಿದೆ.
ಭೂಮಿಯು ಅನ್ನವನ್ನು ಕೊಡುವುದು, ಅದರ ಕೆಳಭಾಗವು ಬೆಂಕಿ ಬಿದ್ದಂತೆ ಹಾಳಾಗಿರುವುದು. ನಾವು ನಿಂತಿರುವ ನೆಲದ ಕೆಳಗೆ ಉರಿಯುತ್ತಿರುವ ದ್ರವ ಶಿಲಾಪಾಕ ಪದರಗಳಿವೆ ಎಂಬುದು ಭೂವಿಜ್ಞಾನದ ಮೂಲಭೂತ ತಿಳುವಳಿಕೆಯಾಗಿದೆ. ಎಷ್ಟಾದರೂ ಹತ್ತೊಂಬತ್ತನೇ ಶತಮಾನದ ಮೊದಲು ಜನರು ಭೂಮಿಯೊಳಗೆ ಬೆಂಕಿ ಇದೆ ಎಂಬ ದೇವರ ವಾಕ್ಯಗಳನ್ನು ಅಸಂಬದ್ಧವೆಂದು ಪರಿಗಣಿಸಿದರು. ಏಕೆಂದರೆ ಭೂಮಿಯ ಒಳಗಿನ ರಚನೆಯನ್ನು ಇಪ್ಪತ್ತನೇ ಶತಮಾನದವರೆಗೆ ಕಂಡುಹಿಡಿದಿರಲಿಲ್ಲ. ವಿಜ್ಞಾನದ ಬೆಳವಣಿಗೆಯ ಮೂಲಕ ಸತ್ಯವೇದವು ಸತ್ಯವೆಂದು ಸಾಬೀತಾಗಿದೆ. ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ಜಲಚಕ್ರದ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಎಷ್ಟಾದರೂ ಮೂರು ಸಾವಿರ ಐನೂರು ವರ್ಷಗಳ ಹಿಂದೆ ಬರೆದ ಸತ್ಯವೇದದಲ್ಲಿ ಜಲಚಕ್ರವನ್ನು ದಾಖಲಿಸಲಾಗಿದೆ. ನೀರಿನ ಹನಿಗಳನ್ನು ಎಳೆದುಕೊಳ್ಳುವನು, ಅವು ತಿಳಿಮಳೆಯಾಗಿ ಆತನ ಮಂಜಿನಿಂದ ಉದುರುವವು. ಮೋಡಗಳು ಅದನ್ನು ಸುರಿಸಿ ಬಹುಜನರ ಮೇಲೆ ಚಿಮುಕಿಸುವವು. ಜಲ ಚಕ್ರದಲ್ಲಿ ಮೂರು ಹಂತಗಳಿವೆ: ಆವಿಯಾಗುವಿಕೆ, ಘನೀಕರಣ ಮತ್ತು ಮಳೆ. ಸೌರಶಕ್ತಿಯಿಂದ ಲಕ್ಷಾಂತರ ಟನ್ಗಳಷ್ಟು ನೀರು ನದಿಗಳು ಮತ್ತು ಸಾಗರಗಳಿಂದ ಆವಿಯಾಗುತ್ತದೆ. ಈ ಆವಿಗಳು ಘನೀಕರಣಗೊಂಡಾಗ ಅವು ಮೋಡಗಳಾಗುತ್ತವೆ ಮತ್ತು ಮೋಡಗಳಲ್ಲಿನ ಆವಿಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದು ನೀರಿನ ಹನಿಗಳಾದಾಗ ಮಳೆ ಬೀಳುತ್ತದೆ. ಪಿಯರೆ ಪೆರಾಲ್ಟ್ ಮತ್ತು ಎಡ್ಮಂಡ್ ಮಾರಿಯಟ್ ಪ್ರಯೋಗಗಳ ಮೂಲಕ ಅದನ್ನು ಕಂಡುಹಿಡಿದಾಗ ಹದಿನಾರನೇ ಮತ್ತು ಹದಿನೇಳನೇ ಶತಮಾನದ ತನಕ ಜಲಚಕ್ರವು ತಿಳಿದಿರಲಿಲ್ಲ. ಸತ್ಯವೇದವು ಸತ್ಯ ಎಂದು ವಿಜ್ಞಾನದ ಮೂಲಕವೂ ಸಾಬೀತಾಗಿದೆ. ಇತಿಹಾಸದಲ್ಲಿ ಕೆಲವು ಶ್ರೇಷ್ಠ ವಿಜ್ಞಾನಿಗಳು ದೇವರು ಇದ್ದಾರೆ ಮತ್ತು ಸತ್ಯವೇದವು ನಿಜವೆಂದು ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಂಡರು.
ಒಳ್ಳೆಯವರಾದ ದೇವರು ನಮಗೆ ವಿಶ್ವದ ಕ್ರಮವನ್ನು ಸೃಷ್ಟಿಸಿದರು. ಸೂರ್ಯ, ಗ್ರಹಗಳು ಮತ್ತು ಧೂಮಕೇತುಗಳ ಅತ್ಯಂತ ಸುಂದರವಾದ ವ್ಯವಸ್ಥೆಯು ಬುದ್ಧಿವಂತ ಮತ್ತು ಶಕ್ತಿಯುತ ಜೀವಿಯ ಸಲಹೆ ಮತ್ತು ಪ್ರಾಬಲ್ಯದಿಂದ ಮಾತ್ರ ಮುಂದುವರಿಯಬಹುದು ಮತ್ತು ಅವರ ಆಳ್ವಿಕೆಯ ನಿಮಿತ್ತ ಅವರನ್ನು ಕರ್ತನಾದ ದೇವರು ಎಂದು ಕರೆಯುವರು. ವೈಜ್ಞಾನಿಕ ಆವಿಷ್ಕಾರಗಳು ಧಾರ್ಮಿಕ ದೃಷ್ಟಿಕೋನಗಳಿಗೆ ಸರಿಹೊಂದುವ ವಿಶ್ವವನ್ನು ಬಹಿರಂಗಪಡಿಸುತ್ತವೆ.
ಆದ್ದರಿಂದ ಸತ್ಯವೇದವು ಸತ್ಯವಾಗಿದೆ. ಇದು ಆಧುನಿಕ ಯುಗದಲ್ಲಿ ಅವರ ಆವಿಷ್ಕಾರವನ್ನು ಮುಂದುವರೆಸಿದ ವೈಜ್ಞಾನಿಕ ಸತ್ಯಗಳ ದಾಖಲೆಗಳನ್ನು ಒಳಗೊಂಡಿದೆ.
ಸರ್ವಶಕ್ತನು ಧರ್ಮಗ್ರಂಥಗಳು ಮತ್ತು ವಿಜ್ಞಾನ ಎರಡರಲ್ಲೂ ತನ್ನ ಶ್ರೇಷ್ಠತೆಯನ್ನು ಸಾಕಷ್ಟು ಪ್ರದರ್ಶಿಸಿದ್ದಾರೆ. ಸಮಸ್ಯೆಯು ದೇವರ ಕಡೆ ಇರುವ ಕೊರತೆಯಲ್ಲ, ಆದರೆ ನಮ್ಮ ಮೇಲಿರುವ ಮಬ್ಬಾಗಿದೆ.
ನಾವು ಸತ್ಯವೇದವನ್ನು ನಂಬಬೇಕು, ಅದೇಕೆಂದರೆ ಅದು ನಮ್ಮನ್ನು ಆತ್ಮರಕ್ಷಣೆಗೆ ಮುನ್ನಡೆಸುವ ಏಕೈಕ ಪುಸ್ತಕವಾಗಿದೆ.